Hello, welcome to my channel Awaken Tarot with Nikitha. ಇವತ್ತಿನ ಟಾಪಿಕ್ ಏನಂದ್ರೆ, Next 48 hours ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ನೀವು ಯಾರ ಬಗ್ಗೆ ಭಾಳ ಯೋಚನೆ ಮಾಡ್ತಿದ್ದೀರಿ, ನೀವು ಭಾಳ ಪ್ರೀತಿ ಮಾಡ್ತಿದ್ದೀರಿ, ನಿಮ್ಮ ತಲೆ ಒಳಗೆ ಅವ್ರ ಬಗ್ಗೆ ಯೋಚನೆ ಭಾಳ ನಡೀತಾ ಐತಿ ಅಂಥ ವ್ಯಕ್ತಿ Next 48 hours ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಥವಾ ಬೇರೆ ಏನಾದರೂ ಯೋಚನೆ ಮಾಡ್ತಾರೆ ನೋಡೋಣ ಅಂತ. So next 48 hours tarot. So ಆ ವ್ಯಕ್ತಿ ವಿಜುವಲೈಸ್ ಮಾಡ್ಕೊಳ್ರಿ, 3 ಸಲ ಹೆಸರು ಹೇಳ್ಕೊಳ್ರಿ ಅವ್ರದ್ದು. ಸೊ ರೀಡಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಭೈರವಿ ಒಂದ್ಸಲ ನೆನೆಸ್ಕೊಂಬಿಡೋಣ. ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡ್ತಿದ್ದೇನೆ. Nikita tarot reading, awaken tarot with Nikitha, Kannada tarot reading, tarot card reading Kannada, Kannada tarot reading, tarot Kannada reading, Kannada readings, no contact, third party, love reading, relationship reading, career reading, ಏನೇ ಹುಡ್ಕಾಕತ್ತಿದ್ರೆ you are in the right place. ನಿಮ್ಗೆ ಇಲ್ಲೆಲ್ಲನೂ ಸಿಗ್ತಾ ಐತಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ಕೊಳ್ರಿ. ಇದು collective tarot ಐತಿ, timeless tarot. ಓಕೆ, ಸೊ ಎಲ್ಲನೂ ನಿಮ್ಮ ಮೇಲೆ ಫೋರ್ಸಿಬಲ್ ಇಂಪೋಸ್ ಮಾಡ್ಕೊಂಡು ಓಪನ್ ಮಾಡಿದ ರೀಡಿಂಗ್ಸ್ ನೋಡ್ರಿ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಸೊ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣಂತ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಎಲ್ಲರೂ ಪ್ಲೀಸ್. 48% ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ದಿನ ನೋಡ್ತೀರಿ, ಬಟ್ ನೋಡಕ್ಕೆ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಯಾಕೋ ಮನಸ್ಸು ಮಾಡೋಕತ್ತಿಲ್ಲ. ದೇವ್ರಿಗೆ ಮನಸ್ಸು ಕೊಡಲಿ ನಿಮ್ಗಂತ ಬೇಡ್ಕೊತಾನೆ ಅಮ್ಮನ. ಓಕೆ, Next 48 hours ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ವಿಜುವಲೈಸ್ ಮಾಡ್ಕೊಂಡಿರಿ ಅನ್ಕೊತಾನೆ. Nine of Pentacles, Strength, Three of Wands. So next ನಿಮ್ಮ ವ್ಯಕ್ತಿ ಏನು ಮಾಡ್ತಾರಂದ್ರೆ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡಿದ್ರೆ, ನೀವೇನೋ ಭಾಳ ಕಷ್ಟಪಟ್ಟಿರಿ, you are enjoying your rewards. ಈಗ ನಿಮ್ಮ ಜೀವನದಾಗ ಏನೋ ಭಾಳ ಕಷ್ಟಪಟ್ಟಿರಿ ಅನಿಸ್ತತಿ, ಅಥವಾ ಈ ರಿಲೇಷನ್ಶಿಪ್ ಬಗ್ಗೆ ನೀವು ಭಾಳ ಕಷ್ಟಪಟ್ಟಿರ್ಬೇಕು, ನಿಮ್ಮ ವೈಯಕ್ತಿಕವಾಗಿ ನೀವು ಭಾಳ ಕಷ್ಟಪಟ್ಕೊಂಡು ಒಂದು ಲೆವೆಲಿಗೆ ಬಂದಿರ ಅನಿಸ್ತತಿ. ಈಗ ಖುಷಿಯಾಗದಿರಿ, ಅವ್ರು ನಿಮ್ಮ ಬಗ್ಗೆ ಅನ್ಕೊತಾರೆ, ಖುಷಿಯಾಗದಿರಿ. ಅಥವಾ ನೀವು ಹಾಕಿದ ಎಫರ್ಟ್ಸಿಗೆ ಈಗ ಒಂದು ವಾಪಸ್ ನಿಮಗೊಂದು ರಿವಾರ್ಡ್ ಸಿಕ್ಕಿರ್ಬೋದು ನಿಮ್ಮ ಜೀವನದಾಗ, ಅದರಿಂದ ನೀವು ಭಾಳ ಖುಷಿ ಅದಿರಿ ಅಂತ ಅವರಿಗೆ ಅನ್ನಿಸ್ತಾ ಐತಿ. ಪೀಸ್ಫುಲ್ಲಾಗಿ ನೀವು ಜೀವನ ಮಾಡ್ತಿದ್ದೀರಿ ಅಂತಲೇ ಅವರಿಗೆ ಅನ್ನಿಸ್ತಾ ಐತಿ. ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ನೀವೇನಂತಾರೆ ಗಳಿಸಿಟ್ಟಿದ್ದೆಲ್ಲ ನಾನೀಗ ಖರ್ಚು ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದೇನೆ ಅಂತ ಹೇಳ್ಬೋದಲ್ಲ. ಆ ರೀತಿಯಾದಂಥದ್ದು ಗಳಿಸಿದ್ದು ದುಡ್ಡು ಆಗ್ಬೇಕಂತಿಲ್ಲ, ಒಂದು ಸ್ನೇಹ ಆಗಿರ್ಬೋದು, ಒಂದು ಪ್ರೀತಿ ಆಗಿರ್ಬೋದು, ಒಂದು ಬಾಂಧವ್ಯ ಆಗಿರ್ಬೋದು, ನಾನು ನಿಮಗೋಸ್ಕರ ನೀವು ಟೈಮ್ ಕೊಟ್ಕೊಳೋದಾಗಿರ್ಬೋದು. So everything is reward. Okay, ಅದನ್ನೆಲ್ಲ ನೀವೀಗ ಖುಷಿಯಿಂದ ಎಂಜಾಯ್ ಮಾಡ್ತಿದ್ದೀರಿ ಅಂತ ಅವರಿಗೆ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತಾ ಐತಿ.
ಹಂಗಂದು ನೀವೇನು ಮತ್ತೆ ಸುಮ್ಮನೆ ಕುಂತಿಲ್ಲ, ಬಟ್ ಫ್ಯೂಚರ್ ಬಗ್ಗೆನೂ ಎಲ್ಲ ಯೋಚನೆ ಮಾಡಿ ಇಟ್ಕೊಂಡಿರಿ ಅಂತ ಅವ್ರಿಗೆ ಗೊತ್ತೈತಿ. ಸೊ ಈ ರಿಲೇಷನ್ಶಿಪ್ ಬಗ್ಗೆ ನಿಮ್ಮ ವ್ಯಕ್ತಿಗೆ ಏನು ಅನ್ನಿಸ್ತಾ ಐತಿ ಅಂದ್ರೆ, ಇದೊಂಥರ ಸ್ಟ್ರಾಂಗ್ ಬಾಂಡಿಂಗ್ ಅನಿಸ್ತೈತಿ. ಇಲ್ಲಿ ಒಬ್ರು ಭಾಳ ಸಾಫ್ಟ್ ಅದಿರಿ, ಒಬ್ರು ಭಾಳ ಸ್ಟ್ರಾಂಗ್ ಅದಿರಿ. ಇಬ್ರು ಒಳಗೆ ಒಬ್ರು ಸ್ಟ್ರಾಂಗ್ ಭಾಳ ಅದಿರಿ, ಮೋಸ್ಟ್ಲಿ ನೀವೇ ಇರ್ಬೇಕದು. ಇಲ್ಲೇನು ದಿನ ದಿನ ಮಾತಾಡೋದಿಲ್ಲ, ಬಿಡೋದಿಲ್ಲ, ಬಟ್ ಇಲ್ಲೊಂದು ಅನ್ಲಿಮಿಟೆಡ್ ಒಂದು ಪ್ರೀತಿ ಇಲ್ಲಿ ಇರ್ಬೋದು, ಅನ್ಲಿಮಿಟೆಡ್ ಒಂದು ಎನರ್ಜಿ ನಿಮ್ಮ ಇಲ್ಲಿ ಇರ್ಬೋದು ಈ ರಿಲೇಷನ್ಶಿಪ್ ಒಳಗೆ. ಓಕೆ, ಕೆಲವೊಂದು ಸಲ ಇಲ್ಲಿ ಮಾತುಕತೆ ನಡೀತಾವೆ. ಮಾತುಕತೆಯನ್ನ ಹೇಳೋದಂದ್ರೆ ಜಗಳ ಮಾಡ್ತೀರಿ, ಮನಸ್ಸು ತಪ್ಪು ಮಾಡ್ಕೊತೀರಿ, ಏನೋ ಒಂದು ಈಗೋ ತೋರಿಸ್ಕೊಂತೀರಿ ಭಾಳ ಇಲ್ಲೇ. ನಾ ಅಂದ ನಾನ ಕರೆಕ್ಟ್ ಕರೆಕ್ಟ್ ಹಂಗೂ ಅದಿರಿ ಇಲ್ಲಿ ಈ ರಿಲೇಷನ್ಶಿಪ್ ಒಳಗೆ, ಹಂಗೂ ಐತಿ ಇಲ್ಲಿ. ಆ ಈಗೋನ ನಿಮಗಿಲ್ಲಿ ಅಡ್ಡ ಬರ್ತೈತಿ. ಬಟ್ ಅದೊಂದು ಸ್ನೇಹ ಅನ್ನೋದಿರ್ತೈತಲ್ಲ, ಒಂದೊಂದು ಪ್ರೀತಿ ಅನ್ನೋದಿರ್ತೈತಿ, ಅದೊಂದು ಬಾಂಡಿಂಗ್ ಅನ್ನೋದಿರ್ತೈತಿ. ಬಟ್ ಅದೇನು ಇಲ್ಲಿ ಕಮ್ಮಿ ಆಗಿಲ್ಲ ಅಂತ ಅವರಿಗೆ ಅನ್ನಿಸ್ತತಿ ನಿಮ್ಮ ವ್ಯಕ್ತಿಗೆ Next 48 hours ಒಳಗೆ. ಈ ರಿಲೇಷನ್ಶಿಪ್ ಬಗ್ಗೆ. ಸೊ ಒಂದ್ಸಲ ಇವೆರಡನ್ನು ಕ್ಲಾರಿಫೈ ಮಾಡಿಬಿಡ್ತೇನೆ, ಇನ್ನೂ ಕ್ಲಾರಿಟಿ ಸಿಗ್ತೈತಿ. Fool, the Fool, Ace of Pentacles. Yes, ನೀವು ಒಂಥರ ಈಗ ರಿಸ್ಕ್ ಟೇಕರ್ ಆಗಿಬಿಟ್ರಿ ಅನಿಸ್ತೈತಿ, ಎಲ್ಲದಕ್ಕೂ ಬಿಂದಾಸಾಗಿ ಅದಿರಿ ಅಂತ ಅನಿಸ್ತಾ ಇತ್ತು ಅವರಿಗೆ Next 48 hours ಒಳಗೆ. ಇವು ರಿಸ್ಕ್ ತೊಗೊಳಕ್ಕೆ ರೆಡಿ ಆಗಿರಿ, ಜೀವನದಾಗ ಏನೇ ಬರಲಿ ಅಂತ. ಯಾಕಂದ್ರೆ ನಿಮ್ಗೆ ಆಲ್ರೆಡಿ ಭಾಳ ಕಷ್ಟ ಕಂಡುಬಿಟ್ರಿ ಅನಿಸ್ತೈತಿ. ಈಗ ಒಂದು ಸಣ್ಣ ಮಕ್ಕಳಂಗೆ ನೀವು ಸಣ್ಣ ಮಕ್ಳಿಗೆ ನೋಡ್ರಿ, ನೀವು ಸುಮ್ಮ ಸುಮ್ಮನೆ ಹೇಳ್ರಿ ಅಲ್ಲಿಂದ ಮ್ಯಾಗ ಬೀಳು ಏನಾಗಲ್ಲ ಅಂದ್ರಿ, ಹೌದಾ ಟ್ರೈ ಮಾಡ್ತಾವೆ ಬೀಳಾಕ. ಅಷ್ಟು ನಂಬಿರ್ತ ಈಗ ಅವ್ರ ಅಪ್ಪ ಅವ್ವ ಅಥವಾ ಅವ್ರು ಯಾರೋ ಅವ್ರಿಗೆ ಭಾಳ ಅವ್ರಿಗೆ ಹಚ್ಕೊಂಡಿರ್ತಾರ ಹುಡುಗರು ಗೊತ್ತಿರೋರು, ಅಪ್ಪಿ ಅಪ್ಪಿ ಅಲ್ಲಿಂದ ಮ್ಯಾಗಿನ ಜಿಗಿ ನೀನು ಏನಾಗಂಗಿಲ್ಲ ಜಿಗಿ ಜಿಗಿ ಅಂತ ಹೇಳ್ರಿ ಬೇಕಾರೆ ಅವ್ರು ಹ್ಞೂ ಅಂತ ನಂಬ್ತಾರಂತ ಹಿಂಗೆ ಜಿಗ್ಯಾಕೆ ಹೋಗ್ಬಿಡ್ತಾರಲ್ಲ ಅವ್ರು ಸಣ್ಣ ಮಕ್ಳು. ಹಂಗೆ ಇಲ್ಲಿ ನೀವೊಂದು ರಿಸ್ಕ್ ತೊಗೊಂಡು ಸರೆಂಡರ್ ಆಗಿಬಿಟ್ರಿ ಅನ್ಸ ಜೀವನದಾಗ. ಅದು ಅವ್ರಿಗೆ ಕಾಣಿಸ್ತಾ ಐತಿ, ನೀವು ತೊಗೊಂತಿರೋ ರಿಸ್ಕ್ ಅಥವಾ ನೀವು ಮಾಡ್ತಿರೋ ಒಂದು ಜೀವನ ಖುಷಿಯಾಗಿ ಆರಾಮಾಗಿ ಬಿಂದಾಸಾಗಿ ಮಾಡ್ತಿದ್ದೀರಿ, ಹೊಸ ಹೊಸ ಏನೋ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀರಿ ಅನ್ಸ ಜೀವನದಾಗ. ಹೊಸ ವ್ಯಕ್ತಿಯಾಗಿ ಸಣ್ಣ ಮಗು ಥರ ನೀವು ಜೀವನ ಮಾಡ್ತಿದ್ದೀರಿ ಇಲ್ಲೇ ಅಂತ ನಿಮ್ಮ Next 48 hours ಒಳಗೆ ನಿಮ್ಮ ವ್ಯಕ್ತಿ ಹಾಗೆ ನಿಮ್ದು ಒಂದು ಝಲಕ್ ಕಾಣ್ತದ, ಅವ್ರಿಗೆ ಅರ್ಥನೂ ಆಗ್ತತೆ. ಸೊ ಈ ರಿಲೇಷನ್ಶಿಪ್ ಬಗ್ಗೆ ಅಂದರೆ ಈ ರಿಲೇಷನ್ಶಿಪ್ಪಿಗೆ ಒಂದು ಸ್ಟೆಬಿಲಿಟಿ ಕೊಡಬೇಕು, ಈ ರಿಲೇಷನ್ಶಿಪ್ಪಿಗೆ ಒಂದು ಗಟ್ಟಿ ಮಾಡ್ಕೋಬೇಕಂದ್ರೆ ಬೇರೆ ಗಟ್ಟಿ ಮಾಡ್ಕೋಬೇಕು ನಾನು ಇದಕ್ಕೆ ಅಂತಲೂ ಅನ್ನಿಸ್ಬಹುದು. ಈ ರಿಲೇಷನ್ಶಿಪ್ಪನ್ನ ಉಳಿಸ್ಕೋಬೇಕು, this is worth ಅಂತಲೂ ಅವರಿಗೆ ಅನ್ನಿಸ್ಬೋದು Next 48 hours ಒಳಗೆ. ಅಂದ್ರೆ ಒಂಥರ ಇದು ಟ್ರೆಜರ್ ಇದ್ದಂಗೆ, ಒಂದು ಆಸ್ತಿ ಅಂತ ಹೇಳ್ತೀವಲ್ಲ ನಾವು, ಹಂಗೆ ಇದು ಈ ರಿಲೇಷನ್ಶಿಪ್ಪು ಒಂದು ಆಸ್ತಿ ಅಂತಲೂ ಅವರಿಗೆ Next 48 hours ಅನ್ನಿಸ್ಬೋದು. ಸೊ ಓವರಾಲ್ ಆಗಿ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಅಥವಾ ನಿಮ್ಮ ಬಗ್ಗೆ ಟೋಟಲ್ ಆಗಿ ಅವ್ರು ಏನು ಯೋಚನೆ ಮಾಡ್ತಿದ್ರು ನಿನ್ನೆ ನೆಕ್ಸ್ಟ್ 40 ಅವರ್ಸ್ ಸಾರಿ ನೆಕ್ಸ್ಟ್ 40 ಅವರ್ಸ್ ಒಳಗೆ ಅವ್ರಿಗೆ ಏನು ಅನ್ನಿಸ್ಬೋದು ಅಥವಾ ಏನು ಯೋಚನೆ ಮಾಡ್ತಾರಂದ್ರೆ, ಬಂದಿದ್ದ ಅಪಾರ್ಚುನಿಟಿನ ಬಿಡಬಾರ್ದು. I am waiting for something. ನನ್ನ ಜೀವನದಾಗ ಒಂದು ಅಪಾರ್ಚುನಿಟಿ ಬರಲಿ, ನಿಮ್ಮ ಜೊತೆಗೆ ಮಾತಾಡ್ದಿರ್ಬೋದು, ನಿಮ್ಮ ಜೊತೆಗೆ ಒಂದು ಸ್ಟೆಬಿಲಿಟಿ ಅವ್ರಿಗೆ ಮಾತಾಡ್ಬೇಕಲ್ಲ ನಿಮ್ಮ ಬಗ್ಗೆ. ಸೊ ಹೇಳಿದೆ ನೀವು ಭಾಳ ಸ್ಟ್ರಾಂಗ್ ಅದಿರೋ ಒಬ್ಬರು, ಭಾಳ ಮೈಲ್ಡ್ ಅದಿರೋ ಒಬ್ರು ಅಂತ ಹೇಳಿದೆ. ಒಬ್ಬರಿಗೆ ಬಡ ಬಡ ಎಕ್ಸ್ಪ್ರೆಸ್ ಮಾಡ್ಕೊತೀರಿ, ಒಬ್ರು ಎಕ್ಸ್ಪ್ರೆಸ್ ಮಾಡಲ್ಲ ಹಂಗೆ. ನಂದು ಒಂದು ಟೈಮ್ ಬರಲಿ, ನಾನು ಇದು ಏನಂತ ತೋರಿಸ್ಬೋದು, ಅಥವಾ ನನ್ನ ಒಳಗಿಂದ ಒಂದು ಫೈರ್ ಏನೈತಲ್ಲ, ನನ್ನ ಒಳಗಿಂದ ಒಂದು ಶಕ್ತಿ ಏನೈತಿ, ನಾ ಎಷ್ಟು ಎನರ್ಜಿ ಇದೇನೆ ನಾನು ತೋರಿಸ್ಬೋದು ಅಂತಲೇ ಅವರಿಗೆ ಇಲ್ಲೇ ಅಂದರೆ they are waiting for the time. Time ಯಾರಿಗೂ ವೇಟ್ ಮಾಡಲ್ಲ ಅಂತ ಅವ್ರಿಗೆ ಗೊತ್ತಾಗಿಲ್ಲ ಅನ್ನಿಸ್ತತಿ. ಯಾಕಂದ್ರೆ ನಾವಾಗ ಟೈಮ್ ಬರೆಸ್ಕೋಬೇಕದನ್ನ, ಟೈಮ್ ತನ್ನ ಪಡಿತಾ ಹೊಂಟಿರ್ತೈತಿ. ನಿನಗಾಗಿ ನನಗಾಗಿ ಅಂತ ಬೇರೆ ಬೇರೆ ಯಾರಿಗೂ ಟೈಮ್ ಇಲ್ಲಲ್ಲ, ಎಲ್ಲರಿಗೂ ಸೇಮ್ ಟೈಮ್ ಅಲ್ಲ ಇಲ್ಲೇ ಜಗತ್ನಾಗ. So they are waiting for the time ಅಂತ ಅನ್ನಿಸ್ತಾ ಐತಿ ಕೆಲವೊಂದು ವಿಷಯಗಳ ಬಗ್ಗೆ, ನಿಮ್ಮ ಈ ರಿಲೇಷನ್ಶಿಪ್ ಬಗ್ಗೆ Next 48 hours ಒಳಗೆ ಜೀವನದಾಗನೂ ಆಗ್ತಿದೆ. ಯಾಕಂದ್ರೆ ಓವರಾಲ್ ತೆಗ್ದಿರೋ ಕಾರ್ಡ್ ಇದೆ. ಅಯ್ಯೋ, Knight of Wands, yes. ಖುಷಿಯಾಗಿರ್ಬೇಕು, ನನ್ನ ಪಾಡಿನ ಆರಾಮಿರಬೇಕು, ನಾ ಆ್ಯಕ್ಷನ್ಸ್ ತೊಗೋಬೇಕು, ನಾ ಓಡಾಡಬೇಕು, ನಾ ಮಾಡಬೇಕು, ಓಡಾಡ್ಬೇಕು ಅಂದರೆ ಟ್ರಾವೆಲಿಂಗ್ ಮಾಡ್ಬೇಕು, ಎಲ್ಲ ಕಡೆ ನೋಡ್ಬೇಕು, ಮಾಡಬೇಕಲ್ಲ ಅಂದ್ರೆ ಅವ್ರಿಗೆ. ಸೊ ಅದು ಒಂದು ಟೈಮ್ ಬರಲಿ ಅಂತ ಕಾಯ್ತಿದಾರ. ನನಗೂ ಎನರ್ಜಿ ಐತಿ, ನಾನು ಹಿಂಗದೇನಿ, ನಾನು ಹಿಂಗದೆ. ಯಾಕಂದ್ರೆ ನೀವು ಖುಷಿ ಖುಷಿಯಿಂದ ಅದಿರಿ, ರಿಸ್ಕ್ ತೊಗೊಂಡ್ರಲ್ಲ, ಮೋಸ್ಟ್ಲಿ ನೀವು ಭಾಳ ಬಿಂದಾಸ್ ಅದಿರಲ್ಲ ಈಗ. ಹಾಗಾಗಿ ಅವ್ರಿಗೆ ಅನ್ನಿಸ್ಬೋದು ನಂದು ಒಂದು ಟೈಮ್ ಬರಲಿ, ನಾನು ಹಿಂಗೆ ಮಾಡ್ಬೋದು, ಹಿಂಗೆ ಹಿಂಗೆ ಅನ್ಕೊಂತಾರೆ. Next 48 hours ಒಳಗೆ ಅವ್ರು ಯೋಚನೆ ಮಾಡ್ತಾರೆ. ಬಟ್ ಟೈಮ್ನ ನಾವೇ ಮಾಡ್ಕೋಬೇಕಂತ ಅವ್ರಿಗೆ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗ್ತೈತಿ. ಯಾಕಂದರೆ ಟೈಮ್ ಅದೇನೋ ಅಂತಾರೆ, ನಾನು ಓಡಾಡಬೇಕು ಅನ್ನೋ ಟೈಮ್ನಾಗ ನಮ್ಮ ಬಾಡಿ ನಮ್ಗೆ ವಯಸ್ಸಾಗಿದ ಮೇಲೆ ಹೋಗಿ ಅಡ್ಡಾಡಕ್ಕೆ ಹೋಗ್ತಾನೆ ಅಂದ್ರೆ ಬಾಡಿ ನಮ್ಗೆ ಸಾಥ್ ಕೊಡಂಗಿಲ್ಲಲ್ಲ. ಶಕ್ತಿ ಇರಂಗಿಲ್ಲ, ಮನಸ್ಸು ಇರ್ತೈತಿ, ಅದು ಉತ್ಸಾಹ ಇರ್ತೈತಿ, ಬಟ್ ಕಾಲು ಎತ್ತಿಡ್ಬೇಕಂದ್ರೆ ಸೊ ಇದನ್ನು ಇಲ್ಲಿ ಅವರು ತಿಳ್ಕೊಬೇಕಾಗ್ತೈತಿ. ಈಗ ಎನರ್ಜೆಟಿಕ್ ಅದಾರ ಆಲ್ರೆಡಿ ಈಗ. ಸೊ ಹೆಂಗೆ ಅಂದ್ರೆ ಒಂದು ಉತ್ಸಾಹ ಐತಿ, ದೇಹ ಒಳಗೆ ಶಕ್ತಿನೂ ಐತಿ. ಸೊ ಅವ್ರು ಏನು ಮಾಡಬೇಕಲ್ಲ ಈಗ ಮಾಡಬೇಕು ಅಂತ ನಾವು ಕೆಲವೊಬ್ಬರು ವಿಚಾರ ಮಾಡ್ತಿದಾರೆ ಇಲ್ಲೇ Next 48 hours ಒಳಗೆ. ಸೊ ನೆಕ್ಸ್ಟ್ 48 ಒಳಗೆ ಮತ್ತೇನಾದರೂ ಯೋಚನೆ ಮಾಡ್ತಾರೋ ನೋಡೋಣಂತ. The Star, King of Cups. ಇಲ್ಲೇ ನಿಮ್ದು ಏನೈತಲ್ಲ ಪರಿಸ್ಥಿತಿಗೆ ಅನುಗುಣವಾಗಿ ತೊಗೊಳ್ರಿ. ಓಕೆ, ಇಲ್ಲೇ ಫೂಲ್ ಕಾರ್ಡ್ ನೀವು ಇಲ್ಲೇ ಕ್ಲೇಮ್ ಮಾಡ್ಬೋದು, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಡೋಕೆ. ಏಸ್ ಆಫ್ ಕಪ್ಸ್ ಅಂತ, ಏಸ್ ಆಫ್ ಸಾರಿ ಪೆಂಟಕಲ್ಸ್ ಮಾಡ್ಬೋದು. ಸೊ ಇಲ್ಲಿ ಎಲ್ಲ ಚೆನ್ನಾಗಿರೋ ಕಾರ್ಡ್ ಬಂದವು, ನೋ ಪ್ರಾಬ್ಲಮ್. ನಿಮ್ಮ ಪರಿಸ್ಥಿತಿ ಏನು ಹೇಳಿದೆ ಅದ್ರ ತಕ್ಕಂಗೆ ನೀವು ನಿಮ್ಮ ಎನರ್ಜಿ ಏನು ಬೇಕು ನಿಮ್ಮ ವ್ಯಕ್ತಿ ಕಡೆಯಿಂದ ಅದನ್ನು ಆ ಎನರ್ಜಿನ ಪಿಕ್ ಮಾಡಿರಿ. ಎಲ್ಲನೂ ಹುಯಿ ಅಂತ ಮಾಡಬೇಡ್ರಿ. ನಿಮ್ಗೆ ನಿಮ್ಮ ವ್ಯಕ್ತಿಯಿಂದ ನಿಮ್ಗೆ ಯಾವ ಎನರ್ಜಿ ಬೇಕು ಆ ಎನರ್ಜಿನೇ ನೀವು ಇಲ್ಲಿ ಕ್ಲೇಮ್ ಮಾಡಬೇಕು. ಯಾಕಂದ್ರೆ ಆ ಎನರ್ಜಿ ಜೊತೆ ನೀವು ಕನೆಕ್ಟ್ ಆಗ್ತೀರಿ. Five of Pentacles, The Star, Emperors, King of Cups. ಇವತ್ತು ಮೇಜರ್ ಅರ್ಕನ ಭಾಳ ಬಂದಾವ ಇದ್ರಾಗ. Page of Pentacles, King of Pentacles. ದುಡ್ಡಿನ ಬಗ್ಗೆ ಭಾಳ ಯೋಚನೆ ಮಾಡ್ತಿದ್ದಾರೆ ಅನಿಸುತ್ತೆ ನಿಮ್ಮ ವ್ಯಕ್ತಿ Next 48 hours ಒಳಗೆ. ಭಾಳ ಯೋಚನೆ ಮಾಡ್ತಾರೆ. ಏನೋ ಒಂದು ಅಂದ್ರೆ ಅವ್ರ ಕಡೆ ದುಡ್ಡಿಲ್ಲ ಅನ್ನಂಗಿಲ್ಲ, ಎಲ್ಲನೂ ಐತಿ, ಬಟ್ ಅದನ್ನು ಹೆಂಗೆ ಉಪಯೋಗಿಸ್ಬೇಕು, ಅದನ್ನು ಹೆಂಗೆ ನಾನು ಅದನ್ನು ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದು ಅವರಿಗೆ ಮೋಸ್ಟ್ಲಿ ಗೊತ್ತಾಗಲ್ಲ ಅನಿಸುತ್ತೆ. ಹಾಂ, ಬೇಜಾರು ಮಾಡ್ಕೊತದಾರ. ಹೊಸ್ದಾಗಿ ಏನಾರ ಮಾಡ್ಲನ ನಾನು, ಇದನ್ನೆಲ್ಲರ ಇನ್ವೆಸ್ಟ್ ಮಾಡ್ಲಾ, ಹೆಂಗೆ ಮಾಡಲಿ, ಅಥವಾ ಮಕ್ಳಿಗೆ ಇನ್ವೆಸ್ಟ್ ಮಾಡ್ಲಾ ಅದನ್ನು ಅಂತ ವಿಚಾರ ಮಾಡ್ತಿದಾರೆ Next 48 hours ಒಳಗೆ. ಸ್ವಲ್ಪ ಸ್ಪಿರಿಚುವಾಲಿಟಿ ಕಡೆ ಹೋಗ್ತದಾರ, ಸ್ವಲ್ಪ ತಮ್ಮ ಎಮೋಷನ್ಸ್ ಕಡೆಗೂ ನೋಡ್ಕೊತದಾರ. ಇಲ್ಲಿ ಕಿಂಗ್ ಆಫ್ ಕಪ್ಸ್, ಇಲ್ಲಿ King of Pentacles. So emotions and thinking, thoughts ಎಲ್ಲನೂ ಮಿಕ್ಸರ್ ಆಗಿ ಇಲ್ಲಿ ಒಂದು ಯೋಚನೆಗಳು ಬರ್ತದವು. ಸೊ ಫ್ಯಾಮಿಲಿ ಒಳಗೆ ಅವ್ರದ್ದು ಯಾರಾದರೂ ಒಬ್ಬರು ಅವ್ರ ಜೀವನದಾಗ ಒಂದು ಇಂಪಾರ್ಟೆಂಟ್ ಇರೋ ಒಬ್ರು ಹೆಣ್ಮಕ್ಳು, ಇಂಪಾರ್ಟೆಂಟ್ ಇರೋ ಒಂದು ಹೆಣ್ಮಗಳು ಅಂತ ಹೇಳ್ತದೆ. ನಿಮ್ಮ ವ್ಯಕ್ತಿಯ ಜೀವನದೊಳಗೆ ನೀವು ಆಗಿರಬಹುದು, ಇನ್ನೊಬ್ಬರು ಆಗಿರ್ಬೋದು. ಯಾಕಂದ್ರೆ ನೋಡ್ತಿರೋ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಳಾಗಿರ್ಬೋದು. ಸೊ ಅದಕ್ಕೆ ಹೇಳ್ತಿದ್ದಾನೆ, ಹಾಂ, ಅವ್ರ ಜೊತೆಗೆ ಒಂದು ಬಾಂಡಿಂಗ್ ಚೆನ್ನಾಗಿ ಇಟ್ಕೋಬೇಕಂತನೇ ಯೋಚನೆ ಮಾಡ್ತಾರೆ. ಅದನ್ನು ಒಂದು ನೆಕ್ಸ್ಟ್ ಲೆವೆಲಿಗೆ, ಅದು ಒಂದು ಸ್ನೇಹ ಆಗಿರ್ಬೋದು, ಒಂದು ಪ್ರೀತಿ ಆಗಿರ್ಬೋದು. ಅದು ಕೆಲವೊಂದು ಸಲ ಹೆಸರೇ ಇರಂಗಿಲ್ಲ ಅವು ಬಾಂಡಿಂಗಿಗೆ. ಅಷ್ಟು ಚೆನ್ನಾಗಿ ನಮ್ಮ ಪರಿಚಯದಾರಿ ಅಂತ ಹೇಳ್ತೀವಿ, ಅದೊಂದು ಲೆವೆಲ್, ಅದು ಒಂದು ಚೆನ್ನಾಗಿ ಹೊಂಟ್ಬಿಟ್ಟಿರೋದು ಬಾಂಡಿಂಗ್. ಅಂಥವ್ರ ಜೊತೆಗೆ ಒಂದು ಚೆನ್ನಾಗಿರಲಿ ಅಂತಲೂ ಬೇಡ್ಕೊತಾರೆ. ಈ ಬಾಂಡಿಂಗ್ ಏನೈತಲ್ಲ ನಮ್ದು, ಇದೊಂದು ಸ್ನೇಹ ಅಂತಲೇ ಹೆಸರಿಟ್ಬಿಡೋಣ, ಅದಕ್ಕೊಂದು ಗೆಳೆತನ ಅಂದ್ಕೊಳ್ರಿ. ಇದು ಒಂದು ಭಾಳ ಚೆನ್ನಾಗಿರ್ಲಿಪ್ಪ ದೇವರೇ ಅಂತನ ಅದು ಹಿಂಗೆ ಪ್ರೇ ಮಾಡ್ತಾರೆ ಅವ್ರು Next 48 hours ಒಳಗೆ. So next 48 the Empress ಅಂತ ಮಾಡಿರಿ, the star ಅಂತ ಮಾಡಿರಿ. ಇಲ್ಲಿ ಎಲ್ಲ ಒಳ್ಳೆ ಕಾರ್ಡ ಬಂದಾವಿಲ್ಲಿ. ಫೈನಾನ್ಷಿಯಲ್ ಸ್ಟೆಬಿಲಿಟಿ ಬಗ್ಗೆನೂ ಸ್ವಲ್ಪ ಅವರು ಬೇಜಾರು ಮಾಡ್ಕೊತದಾರ ಅನ್ನಿಸ್ತತಿ. ಕೆಲವೊಂದು ವಿಷಯ ಕೆಲವೊಬ್ರಿಗೆ ಅಷ್ಟೇ ಇಲ್ಲಿದೆ. ಅಂದ್ರೆ ಒಂದು ಥಾಟ್ ಹಿಂಗೆ ಬಂದು ಹೋಗ್ತದೆ ಅವ್ರಿಗೆ. ಅದ ಫೈನಾನ್ಸಸ್ ಬಗ್ಗೆ ಏನೋ ಒಂಚೂರು ಥಾಟ್ ಬಂದು ಹೋಗ್ತತಿ. ಏನೋ ಯಾರೂ ಇಲ್ಲನೋ ನನಗೆ ನಾಳೆ ನಾನು ಅಂದ್ರೆ ತಾವು ಒಬ್ಬರೇ ದುಡಿಬೇಕು ಅಂತ ಏನಾರು ಹಂಗೆ ಅನ್ನಿಸ್ಬೋದು ಅವರಿಗೆ. ಹಾಂ, ನಾಳೆ ಹೆಂಗೆ ಅನ್ನೋದು ಒಂದು ಥಾಟು ಬರ್ಬೋದಿಲ್ಲ. ಯಾಕಂದ್ರೆ ಫೈವ್ ಆಫ್ ಪೆಂಟಕಲ್ಸ್ ಬಂದೈತಿಲ್ಲ. ಹಾಂ, ಅದನ್ನು ಕ್ಲಾರಿಫೈ ಮಾಡಿದ್ದು ಕಿಂಗ್ ಆಫ್ ಪೆಂಟಕಲ್ಸ್. ಸೊ ಈಗ ಚೆನ್ನಾಗಿ ಅದಾರ, ಮುಂದೆ ಹೆಂಗಂತನೂ ಒಂದು ವಿಚಾರ ಬರ್ಬೋದು ಅವರಿಗೆ. ಹಾಂ, ಸೊ ರೊಮ್ಯಾಂಟಿಕ್ಕಿಂದ ನೋಡೋಣ ಅಂತ. ಹನಿಮೂನ್ Next 48 hours ಒಳಗೆ ಹನಿಮೂನ್ ಯಾರ್ಯಾರು ಹೋಗೋರಿದೆ ಎಲ್ಲರಿಗೂ ಅಲ್ಲಿದೆ. ನಿಮ್ಮ ಜೀವನದಾಗ ಯಾರು ಅದಿರಿ, ಆ ಫೇಸ್ ಒಳಗೆ ಅದಿರಿ, ಅವ್ರಿಗೆ ಅಷ್ಟೇ ಇದೆ. ಓಕೆ, ಎಲ್ಲರೂ ನಿಮ್ಮ ಜೊತೆಗೆ ದೂರ ಹೋಗ್ಬೋದಾ, ಎಲ್ಲರೂ ಒಂದು ಒಳ್ಳೇದೊಂದು ಟೈಮ್ ಸ್ಪೆಂಡ್ ಮಾಡ್ಬೋದಾ? ನಾ ಹನಿಮೂನಿಗೆ ಅಂದ್ರೆ ಹಂಗೆ ಹೇಳ್ತಾನೆ, ಪ್ರತಿ ಸಲ ಹನಿಮೂನ್ ಎಲ್ಲರೂ ದಿನ ಮದುವೆ ಆದರಷ್ಟು ಹನಿಮೂನ್ ಹೋಗ್ಬೇಕಂತಿಲ್ಲ. ಸೊ ಯಾರು ಬೇಕಾದರೂ ಒಂದು ಒಳ್ಳೇದು ನಿಮಗಾಗಿ ಒಂದು ಟುಗೆದರ್ನೆಸ್, ನೀವಿಬ್ಬರು ಜೊತೆ ಜೊತೆಗೆ ಒಂದು ಟೈಮ್ ಸ್ಪೆಂಡ್ ಮಾಡಿ ಏನು ಮಾಡ್ತಿರಲ್ಲ, it is called for me, it is called honeymoon. ವಯಸ್ಸು ಗಿಯಸ್ಸು ಏನೂ ನಮ್ಗಿಲ್ಲಿ ಬೇಕಾಗಿಲ್ಲ. ನಮಗಾಗಿ ನಾವು ಒಂದು ಟೈಮ್ ಕೊಟ್ಕೋಬೇಕು. ನಾನು ನನ್ನ ವ್ಯಕ್ತಿ, ನಮ್ಮಿಬ್ಬರಿಗಾಗಿ ಒಂದು ಟೈಮ್ ನಾವು ಟುಗೆದರ್ನೆಸ್ ಅಂತ ಕರಿತೀವಲ್ಲ, ಸೊ ಅದನ್ನೊಂದು ಪ್ಲ್ಯಾನ್ ಮಾಡೋಕ್ಕೂ ಅವರು ಯೋಚನೆ ಮಾಡ್ಬೋದು ನೋಡ್ರಿ. Worth waiting for. So ಇಲ್ಲಿ ನಿನ್ನ ಹೇಳಿದೆ ಒಂದು ಸ್ವಲ್ಪ ಬೇಜಾರು ಮಾಡ್ಕೊತಿದಾರೆ, ಯಾಕಂದ್ರೆ ನೀವು ಭಾಳ ಖುಷಿ ಇದ್ದೀರಿ, ನಾನು ಯಾವಾಗ ಟೈಮ್ ಬರ್ಬೋದು ಅಂತ ಕಾಯ್ತಿದಾರೆ ಅಂತ ಹೇಳಿದಿಲ್ಲ ನಾನು. ಸೊ ಇಲ್ಲಿ ಒಂದು ಡಿವೈನ್ ಟೈಮಿಂಗಿಗಾಗಿನೂ ಕಾಯ್ತಿದಾರ ಕೆಲವೊಬ್ರು. ಯಾರು ದೂರ ಇದ್ರಿ ಅಂದ್ರೆ ನೀವು ನಿಮ್ಮ ವ್ಯಕ್ತಿ ದೂರ ಇದ್ದರೆ ಮಾತಾಡ್ಸಿಲ್ಲ ಅಥವಾ ಅವ್ರ ಭಾವನೆಗಳು ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ ಅಂದ್ರೆ Next 48 hours ಒಳಗೆ ಒಂದು ಡಿವೈನ್ ಟೈಮಿಂಗ್ ಬರಲಿ. ನಂದು ಒಂದು ನಮ್ಮ ಲವ್ ಲೈಫ್ ಒಳಗೆ ಅಥವಾ ನಮ್ಮ ಈ ಗೆಳೆತನ, ಲವ್ ಅಂದರೆ ಎಲ್ಲ ನಾ ಯೂನಿವರ್ಸ್ ಹೇಳ್ತಾನೆ, ಅದು ಪ್ರೀತಿ ಅನ್ನೋದು ಯೂನಿವರ್ಸ್ ಇದೆ, ಒಬ್ಬರಿಗೆ ಸೀಮಿತ ಅಲ್ಲ ಅದು. ಸೊ ಅದನ್ನು ನಾವು ಎಕ್ಸ್ಪ್ರೆಸ್ ಮಾಡ್ಕೋಬೇಕು, ಅಥವಾ ಅದನ್ನು ಒಂದು ನಿನ್ನ ಸ್ನೇಹ ಅಂದ್ರೆ ನನಗೆ ಭಾಳ ಇಷ್ಟ, ಎಕ್ಸ್ಕ್ಯೂಸ್ ಮೀ, ನಿನ್ನ ಗೆಳೆತನ ಅಂದ್ರೆ ಭಾಳ ಇಷ್ಟ, ಅಥವಾ ನೀ ಅಂದ್ರೆ ನನಗೆ ಕಂಡ್ರೆ ಇಷ್ಟ, ಇದನ್ನು ಹೇಳ್ಕೊಂಡಿರಂಗಿಲ್ಲ. ಅದು ಕೆಲವೊಂದು ಸಲ ಹಂಗೂ ಇಲ್ಲಿ ಒಬ್ಬರು ಹೇಳ್ಕೊಬೋದು. ಸೊ ನ್ಯೂ ಲೈಫ್ ಅಂತ ಬಂದೈತಿ ನೋಡ್ರಿ. ನಿಮ್ಮ ಅವ್ರ ಜೀವನದಾಗ ಇಲ್ಲಿ ಫೂಲ್ ಕಾರ್ಡ್ ಬಂದೈತಿ, ನಿಮ್ಮ ಜೀವನದಾಗ ಫೂಲ್ ಬಂದೈತಿ. ಸೊ ಇಲ್ಲಿ ನ್ಯೂ ಲೈಫ್ ಲವ್ ಅಂತ ಬಂತು. ಹೊಸ ಪರ್ಸನ್ಸು ನಿಮ್ಮ ಜೀವನದಾಗ ಎಂಟ್ರಿ ಆಗ್ಬೋದು, ಅವ್ರ ಜೀವನದಾಗ ಕೆಲವೊಬ್ಬರಿಗೆ ಅಷ್ಟೇ ಇವೆಲ್ಲ ಅಂಡರ್ ನೀವು. ಹೊಸ ಪರ್ಸನ್ಸ್ ನಿಮ್ಮ ಜೀವನದೊಳಗೆ ಒಂದು ರೊಮ್ಯಾಂಟಿಕ್ ಆಗಿ ಫೀಲಿಂಗ್ ಮಾಡಿಸುವಂಥ ಹೊಸ ಪ್ರೀತಿನೂ, ಯಾರ್ಯಾರಿಗೆ ಬ್ರೇಕಪ್ ಆಗೈತಿ ಆದರೂ ಈ ವ್ಯಕ್ತಿ ಬಗ್ಗೆ ನೋಡ್ತಿದ್ದೀರಿ, ಸೊ ಅಂಥವ್ರಿಗೆ ಹೊಸ ಪ್ರೀತಿ ನಿಮ್ಮ ಜೀವನದಾಗ ಬರ್ಬೋದು. ಅಥವಾ ನಿಮ್ಮ ವ್ಯಕ್ತಿಗೂ ಅನ್ನಿಸ್ಬೋದು ನಿಮ್ಮ ಜೀವನದಾಗ ಯಾರೋ ಹೊಸ ಪ್ರೀತಿ ಬಂದುಬಿಡ್ತಾನ ಅಂತನ. ಹೊಸ ವ್ಯಕ್ತಿದು ಎಂಟ್ರಿ ಐತಿ ಒಟ್ಟು ಜೀವನದಾಗ. ಓಕೆ, ಅವ್ರಿಗೆ ಅನಿಸ್ತತಿ ನೆಕ್ಸ್ಟ್. ಸೊ ಅವ್ರಿಗೆ ಇದು ಟ್ರೂ ಲವ್ ನಿಮ್ಮ ಕಡೆಯಿಂದ ಏನಿತ್ತಲ್ಲ ಅದು ಒಳ್ಳೆ ಒಂದೊಂದು ನಿಜವಾದ ಪ್ರೀತಿ ಇತ್ತು, ಅದು ನಿಜವಾದ ಒಂದು ಸ್ನೇಹ ಇತ್ತು, ನಿಜವಾದ ಒಂದು ಫೀಲಿಂಗ್ಸ್ ಇತ್ತು ಅಂತ ಅವರಿಗೆ ಅನ್ನಿಸ್ತತಿ. ಎಸ್ಪೆಷಲಿ ರೊಮ್ಯಾಂಟಿಕ್ ಆಗಿ ಅನ್ನಿಸ್ತತಿ. ಕೆಲವೊಬ್ರಿಗೆ ಅನ್ನಿಸ್ತಾ ಐತಿ ನೆಕ್ಸ್ಟ್ ಇಲ್ಲೇ ಅವ್ರ ಲೈಫನ್ನ ತಮ್ಮ ಕಂಟ್ರೋಲಿಗೆ ತಾವೇ ಇಟ್ಕೋಬೇಕು. ಅವ್ರನ್ನ ಕೆಲವೊಂದು ವಿಷಯಗಳು ಅವ್ರು ಬಂಧಿಸ್ಕೊಂಡ್ಬಿಟ್ಟಿರ್ತಾರೆ ಅಂದ್ಕೊಳ್ರಿ. ಫ್ಯಾಮಿಲಿ ಅವ್ರು ಏನೋ ಹೇಳ್ತಿರ್ತೈತಿ, ಅವ್ರ ಫ್ರೆಂಡ್ಸ್ ಏನೋ ಹೇಳ್ತಿರ್ತಾರೆ, ಅಥವಾ ತಮ್ಮ ಥಾಟ್ಸೇ ಅವರಿಗೆ, ಅವ್ರ ಯೋಚನೆಗಳೇ, ಅವ್ರ ಭಾವನೆಗಳೇ, ಮುಂದಾದ್ರೆ ಹೆಂಗಪ್ಪ, ಇದು ಹೆಂಗಪ್ಪ, ಹಿಂಗೆ ಮುಂದೆ ಏನಾಕತ್ತೋ ಹಿಂಗೆ ಒಂದು ಕೆಲವೊಂದು ಭಯ ಇರ್ತಾವಲ್ಲ, ಅಲ್ಲಿ ನನಗನ್ಸುತ್ತೆ ಇಲ್ಲ ನಾನು ಒಂದು ಹೆಜ್ಜೆ ಹಿಂಗೆ ತೊಗೊಂಡು ನನ್ನನ್ನು ನಾನು ಫ್ರೀ ಮಾಡ್ಕೋಬೇಕು, ಕೆಲವೊಂದು ಬಂಧನಗಳಿಂದ ನಾ ಫ್ರೀ ಮಾಡ್ಕೋಬೇಕು, ನನ್ನನ್ನು ನಾ ಫ್ರೀ ಆಗಿ ಇಟ್ಕೋಬೇಕು, ನನಗೆ ಹೆಂಗೆ ಬೇಕು ಹಂಗೆ ಜೀವನ ಮಾಡ್ಬೇಕಂತನ ಇಲ್ಲಿ ಕೆಲವೊಬ್ಬರಿಗೆ ಅನ್ನಿಸ್ತಾ ಐತಿ.
Codependency, addictions are affecting your romantic life. So addictions ಆಗಿರ್ಬೋದು ಇಲ್ಲಿ ಭಾಳ ಜನರಿಗೆ ನೋಡ್ರಿ. ಅಡಿಕ್ಷನ್ ಅಂದರೆ ಈ ವ್ಯಕ್ತಿ ಬಗ್ಗೆ ಭಾಳ ಯೋಚನೆ ಮಾಡದೆ ಅಡಿಕ್ಷನ್ ಆಗಿರಿ ನೀವು. ಸೊ ಬೇರೆ ಕಡೆ ಎಲ್ಲೂ ಲಕ್ಷಣ ಇಲ್ಲ ನಿಮ್ಗೆ, ಹಾಗೂ ಅಡಿಕ್ಷನ್ ಆಗಿರ್ಬೋದು. ಅಥವಾ ನಿಮ್ಮ ವ್ಯಕ್ತಿ ಜೀವನದಾಗ ಅಡಿಕ್ಷನ್ ನಿಜವಾಗ್ಲೂ ಒಂದು ಕುಡಿಯೋದು ಗಿಡಿಯೋದು ನೆನಪು ಮಾಡ್ಕೊಂಡು ಮಾಡ್ಕೊತ ಕುಡಿಯೋದು, ಸಿಗರೇಟ್ ಸೇದೋದು, ಬಟ್ ಚಟಗಳೇಂತವಲ್ಲ ಅದು ಜೀವನ ಹಾಳು ಮಾಡುವಂಥವು. ಅದನ್ನು ನಿಮ್ಮ ಇಲ್ಲಿ ಈ ರಿಲೇಷನ್ಶಿಪ್ಪಿಗೆ ಹಾಳು ಮಾಡೋಕೆ ಆಗಿರಬಹುದು ನೋಡಿರಿ. ಕರಿಯರನ್ನು ನಿಮ್ಮದು ಜೀವನ ನೀವು ಏನಂತೀರಿ, ಕರಿಯರ್ ನಾನು ಜೀವನ ಮುಂದೆ ಹೋಗ್ಬೇಕು, ದುಡಿಬೇಕು, ಹಂಗೆ ಮಾಡ್ಬೇಕು, ಅದೆಲ್ಲ ಆಗಿದ್ಮೇಲೆ ನಾನು ಪ್ರೀತಿ ಮಾಡ್ತೇನೆ, ಎಷ್ಟು ಟೈಮ್ ಮುಗ್ದೋಗ್ತೈತೆ. ಹಂಗೂ ಕೆಲವೊಬ್ರಿಗೆ ಐತಿಲ್ಲ. ಓಕೆ, ಅದೇ ನಿಮ್ಮ ಈ ರಿಲೇಷನ್ಶಿಪ್ಪಿಗೆ ತೊಂದರೆ ಮಾಡ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಇವತ್ತು ಎಷ್ಟೊಂದದಲ್ಲ ಎನರ್ಜಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಓಕೆ, ಹನಿಮೂನ್ ಅಂತ ಮಾಡ್ಬೋದು, ನ್ಯೂ ಲವ್ ಮಾಡ್ಬೋದು, ವರ್ತ್ ವೇಟಿಂಗ್ ಫಾರ್ ಮಾಡ್ಬೋದು, true love, free your self ಮಾಡ್ಬೋದು. ಕೋ ಡಿಪೆಂಡೆನ್ಸಿ ಬೇಡ. ಗೆಟ್ ಮೋರ್ ಇನ್ಫಾರ್ಮೇಷನ್ ಅಂತ ಬಂತು ಕಾರ್ಡ್ ಇಲ್ಲೇ ನೋಡೋಣ ಎದಕ್ಕಾಗಿ get more information. So ಈ guardian angels please guide my viewers. Next 48 hours ಒಳಗೆ ನಿಮ್ಮ ವ್ಯಕ್ತಿ ಈಗ ಎಷ್ಟು ಥಾಟ್ಸ್ ಬಂದು ಹೋದ್ರು ನೋಡ್ರಿ. ಬಿಸ್ನೆಸ್ಸು ಬಂದು ಹೋತು, ಕರಿಯರು ಬಂದು ಹೋತು, ನಮ್ಮ ಮುಂದೆ ಏನು ಆಗ್ಬೇಕಂತ ಬಂದು ಹೋತು, ನಮ್ಮ ಮುಂದೆ ಏನು ಮಾಡಬೇಕು, ಜೀವನ ಹೆಂಗೆ ಅನ್ನೋದು ಕ್ವಶನ್ ಮಾರ್ಕು ಬಂದು ಹೋತು, ನಿಮ್ಮ ಜೊತೆಗೆ ಹೆಂಗಿರ್ಬೇಕು ಅನ್ನೋದು ಬಂದು ಹೋತಿಲ್ಲ. See, so many thoughts. So ಇಲ್ಲೇ ನಿಮ್ಮ ಜೀವನದಾಗ ಒಂದು ಒಳ್ಳೆ ಖುಷಿಯಾದಂಥ ಚೇಂಜಸ್ ಬರ್ತದವು. ಓಕೆ, ನೀವೇನಾದರೂ ಒಂದು ಮುಂದೆ ಕೆಲಸ ಮಾಡೋಕೆ ಹೊಂಟಿದ್ರಿ ಅಥವಾ ಈ ರಿಲೇಷನ್ಶಿಪ್ಪನ್ನು ನೀವು ಮುಂದೆ ತೊಗೊಂಡು ಹೊಂಟಿ ಏನಾರ ಈ ಸ್ಟೆಪ್ಸ್ ತೊಗೋಬೇಕಂದ್ರೆ ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ತಿಳ್ಕೊಳ್ರಿ. ಇನ್ನೊಂದು ಸ್ಟೆಪ್ ತೊಗೊಳ, ಆ್ಯಕ್ಷನ್ಸ್ ತೊಗೊಳಕ್ಕೆ. ಸೊ ಟೇಕ್ ಆ್ಯಕ್ಷನ್ ಅಂತ ಇಲ್ಲಿ ಬಂತು ನೋಡ್ರಿ. ಟೇಕ್ ಆ್ಯಕ್ಷನ್ ಇಲ್ಲಿ ಬಂತು. ಆ್ಯಕ್ಷನ್ ತೊಗೊಳೋದ್ಕಿಂತ ಮುಂಚೆ ಬಟ್ ಗೆಟ್ ಮೋರ್ ಇನ್ಫಾರ್ಮೇಷನ್, ಆ ವಿಷಯದ ಬಗ್ಗೆ ನೀವು ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನ್ ತಕ್ಕೊಳ್ರಿ, ಆಮೇಲೆ ಆ್ಯಕ್ಷನ್ ತೊಗೊಳ್ರಿ. ನೀವು ಅವ್ರಿಗೆ ಏನಾರು ಅನ್ಬೇಕು, ಹೇಳಬೇಕು, ಅಥವಾ ನೀವೇ ಹೋಗಿ ಹೇಳ್ಬೇಕು ಏನಾರು ಅಂದ್ಕೊಂಡಿದ್ರೆ ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ತಿಳ್ಕೊಂಡು ಹೇಳ್ರಿ. You are ready and big changes are coming. ನೀವು ವಿಚಾರ ಮಾಡಿ ನೀವು ಇನ್ಫಾರ್ಮೇಷನ್ ತೊಗೊಂಡು ಹೋಗಿ ಅದಕ್ಕೊಂದು ಆ್ಯಕ್ಷನ್ ತೊಗೊಂಡ್ರಿ ಅಂದ್ರೆ ಸೊ ಜೀವನದಾಗ you will be ready for, ಅವಾಗ ನೀವು ರೆಡಿ ಇರ್ತೀರಿ ಅಂತ ಅರ್ಥ. ರೆಡಿ ಅಂದ್ರೆ ಏನು, ನಾ ಯುದ್ಧಕ್ಕೆ ಹೊಂಟೇನೆ ಅಂದ್ಕೊಳ್ಳೋ, ಕೈಯಾಗ ಡಾಲ್ ಹಿಡ್ಕೊಂಡು, ಕತ್ತಿ ಹಿಡ್ಕೊಂಡು, ಏನದು ರೈಫಲ್ ಹಿಡ್ಕೊಂಡು, ಮಾತುಗಳ ರೈಫಲ್, ಭಾವನೆಗಳ ರೈಫಲ್, ಗುಂಡು ಗೋಲಿ ಎಲ್ಲ ಹಿಡ್ಕೊಂಡು ಹೋಗೋಕ್ಕಿಂತ ಮುಂಚೆ ನಿಮ್ಮದು ಫಸ್ಟ್ ಸ್ಟೇಬಲ್ ಇರ್ಬೇಕು. ನೀವು ಮೈಂಡ್ ಮತ್ತು ನಿಮ್ಮ ಮನಸ್ಸು ಎರಡೂ ಸ್ಟೇಬಲ್ ಇರಬೇಕು. ನಾ ಏನು ಮಾಡಕ್ಕೆ ಹೊಂಟೇನಿ, ನಾ ಏನು ಹೇಳಕ್ಕೆ ಹೊಂಟೇನಿ, ನಾ ಏನು ಬಗ್ಗೆ ಮಾತಾಡ್ತೇನೆ, ಸೊ ಎಲ್ಲ ನಿಮಗಲ್ಲಿ ಗೊತ್ತಿರಬೇಕು. ಅಷ್ಟು ನೀವು ಅರಿವು ಇಟ್ಕೋಬೇಕು. That is called ready ಇಲ್ಲಿ ಇದ್ರೊಳಗೆ.
Happy changes are coming. Okay, big changes, good changes are coming, ಅದನ್ನು ಬರೀರಿ. I will get more information ಬರೀರಿ. Choose a new direction ಅಂತ ಬಂತಲ್ಲ, ನ್ಯೂ ಲವ್ ಬಂದೈತಿ. ಯಾರ್ಯಾರ ಕೇಳಿದ್ರೆ ನ್ಯೂ ಡೈರೆಕ್ಷನ್ ಅಂತಂದ್ರೆ ನೀವು ಈ ವ್ಯಕ್ತಿ ಬಿಟ್ಟು ಇನ್ನೊಂದು ಡೈರೆಕ್ಷನಾಗ ಹೋಗ್ರಿ ಅಂತನಲ್ಲ, ನೀವು ಹೇಳ್ತಿರೋ ರೀತಿ. ಯಾಕಂದ್ರೆ ರೆಡಿ ಆಗ್ರಿ ಅಂದ್ರೆ ಗೆಟ್ ಮೋರ್ ಇನ್ಫಾರ್ಮೇಷನ್ ಬಂತಿಲ್ಲ. ಸೊ ಅದನ್ನು ಹೇಳೋ ರೀತಿನ ನೀವು ಬೇರೆ ರೀತಿ ಹೇಳಲ್ಲ. ಈ ರಿಲೇಷನ್ಶಿಪ್ ಸರಿ ಇಲ್ಲ ಅಂದರೆ ಸರಿ ಮಾಡ್ಕೋಬೇಕು, ಅಥವಾ ನಿಮ್ಗೆ ಎಕ್ಸ್ಪ್ರೆಸ್ ಮಾಡಬೇಕಾಗಿತ್ತು ನಿಮ್ಮ ಏನು ಅನ್ಸಾಕತೈತೆ ಅದು. ಅದನ್ನು ಡೈರೆಕ್ಟಾಗಿ ನೀ ನನಗೆ ಇಷ್ಟ ಆಗಿಲ್ಲ, ನೀವು ಹಿಂಗೆ ಮಾಡ್ತೀರಿ ನಂಗೆ ಇಷ್ಟ ಅನ್ನೋ ಬದಲು ನೀ ಹಿಂಗೆ ಮಾಡಿದ್ರೆ ನನಗೆ ಹಿಂಗೆ ಆಕತಿ, ನಾನು ಹಿಂಗೆ ಮಾಡಿದ್ರೆ ಮನ್ಸಿಗೆ ನೋವು ಆಕತಿ, ಹಿಂಗೆ ಮಾಡಿದ್ರೆ ಚಲೋ ಅನ್ಸಾಕತ್ತಿಲ್ಲ, ಸ್ವಲ್ಪ ನನಗೆ ಮಿಸ್ಅಂಡರ್ಸ್ಟ್ಯಾಂಡ್ ಆಕತಿ, ಈ ರೀತಿ ಏನೋ ಒಂದು ಬೇರೆ ಒಂದು ಡೈರೆಕ್ಷನ್ ಒಳಗೆ ಚೂಸ್ ಮಾಡಿರಿ ಅಂತ ನಿಮಗಿಲ್ಲೇ ಹೇಳ್ತಿದ್ದಾರೆ. ಸೀದಾ ಸೀದಾ ಉಣ್ಣ ಬದಲು ಹಿಂಗೆ ಹೇಳ್ತೀವಲ್ಲ, ಕೊಂಕಣ ಸುತ್ತ ಮೈಲಾರಕ್ಕೆ ಬಂದ್ರೆ ಹಂಗೆ ಹೇಳ್ರಿ ಅಂತ ಹೇಳ್ತಾರೆ. ಕೆಲವೊಬ್ರಿಗೆ ಏನೋ ನೋವು ಅಂತ ಬಂದೈತೆ ನೋಡ್ರಿ, ಯಾವ ವಿಷಯಕ್ಕೆ ಬಂತು ನೋವು ಇದು, ಯಾರು ಏನು ಯೋಚನೆ ಮಾಡಿದ್ರಿ ಈಗ? ಸೊ ಏನೇ ಯೋಚನೆ ಮಾಡಿರಿ ಈಗಲೇ ಸದ್ಯಕ್ಕೆ. ಸೊ ಅದಕ್ಕೆ ನೋವು ಅಂತ ಬಂದೈತಿ ಈಗ ಸದ್ಯ, ಅದಕ್ಕಿಲ್ಲ ಏನೋ ಇಯರ್ ಫ್ರಮ್ now ಇನ್ನೂ ಒಂದು ವರ್ಷ ಟೈಮ್ ಬೇಕಂತ ಬಂತು ನೋಡ್ರಿ. ಯಾರು ಏನು ಕೇಳ್ಕೊಡ್ರಿ ಸದ್ಯ ಅವ್ರಿಗಾಗಿದೆ. So thank you for being with me. ಇಲ್ಲಿಗೆ ರೀಡಿಂಗ್ ಮುಗಿಸ್ತದಾನೆ. Awaken tarot with Nikita ಜೊತೆಗೆ ಇಷ್ಟೋ ತನಕ ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ thank you so much. Subscribe ಮಾಡ್ಕೊಳ್ರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ದಿನಾನೂ ನಿಮ್ಗೆ ಟ್ಯಾರೋ ಕನ್ನಡ ಒಳಗೆ ಸಿಗ್ತೈತಿ. ಸೊ ಇದು ನಿಮ್ಮದೇ ಆದಂಥ ಸ್ಪೇಸು, ನಿಮ್ಗೆ ದಿನ ಇಲ್ಲಿ ಏನು ಸಿಗ್ತೈತಿ ಅಂತ ಗೊತ್ತೈತಿ. ಏಂಜಲ್ ಗೈಡೆನ್ಸ್, guardian angels ಕಡೆಯಿಂದ ಮೆಸೇಜಸ್, ಟ್ಯಾರೋ ಕಡೆಯಿಂದ ನಿಮಗೊಂದು ಹೀಲಿಂಗ್ ಎನರ್ಜೀಸ್ ಬರ್ತದಾವು. ಹೀಲಿಂಗ್ ಎನರ್ಜಿ ಅಂದರೆ ಬರೀ ನಿಮ್ಮನ್ನಷ್ಟೇ ಹೀಲಲ್ಲ, ನಿಮ್ಮ ರಿಲೇಷನ್ಶಿಪ್ ಹೀಲಿಂಗ್ನು ಬರ್ತದಾವು. ನಿಮ್ಮನ್ನು ನೀವು ಅಪ್ಡೇಟ್ ಮಾಡ್ಕೊಳಕ್ಕಾಗೂ ನಿಮಗಿಲ್ಲೇ ಮೆಸೇಜಸ್ ಬರ್ತದಾವು, ಗೈಡೆನ್ಸ್ ಬರ್ತೈತಿ. ಎಲ್ಲನೂ ತಿಳ್ಕೊಂಡು ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡಿ ಖುಷಿಯಿಂದ ಇರ್ರಿ. ಸೊ ಇಲ್ಲೇ ಇದು ಜನರಲ್ ರೀಡಿಂಗ್ ಅಥವಾ collective tarot ಆಗಿರೋದ್ರಿಂದ ನಿಮ್ಮ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಮುಂದೆ ನೀವು ಆ್ಯಕ್ಷನ್ಸ್ ತೊಗೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಡಿಸಿಷನ್ ಏನೇ ತೊಗೊಳ್ರಿ, ನೀವು ಪರ್ಸ್ನಲ್ ರೀಡಿಂಗ್ ತೊಗೊಂಡು ಆಮೇಲೆ ವಿಚಾರ ಮಾಡಿರಿ ನಾವು ಏನು ಮಾಡ್ಬೇಕು ಅನ್ನೋದು. ಇದು ಅಂದ್ರ ಮೇಲೆ ಡಿಪೆಂಡ್ ಆಗ್ಬೇಡ್ರಿ, ಯಾಕಂದ್ರೆ ಎಲ್ಲರಿಗೂ ಸೇರಿ ಇದ್ದಿದ್ದಿದೆ, ನಿಮಗಾಗಿ ಅಂತಲ್ಲ ಇದು. ಅಂದರೆ ಒಬ್ರಿಗಾಗಿ ಪರ್ಟಿಕ್ಯುಲರ್ ಅಂತಲ್ಲ, ಅದು ಜನರಲ್ collective reading ಅಲ್ಲ, ಇದು ಕಲೆಕ್ಟಿವ್ ಎಲ್ಲರದು ಸೇರಿ ಮಾಡಿರೋದಂಥದ್ದು. ಸೊ ಪರ್ಸ್ನಲ್ ರೀಡಿಂಗ್ ಹೆಂಗೆ ಮಾಡ್ಕೋಬೇಕಂತ ಗೊತ್ತು ನಿಮಗೆ, ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಓಕೆ, ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತಾನೆ. ಅಲ್ಲಿವರೆಗೂ take care of yourself and be happy. ನಿಮ್ಮನ್ನು ನೀವು ಕೇರ್ ಮಾಡ್ಕೊಳೋದು ಕಲೀರಿ, ನಿಮ್ಮನ್ನು ನೀವು ಹೆಂಗೆ ಚೆನ್ನಾಗಿ ಖುಷಿಯಾಗಿ ಇಟ್ಕೋಬೇಕು ನೋಡ್ಕೊಳ್ರಿ. ಓಕೆ, ಖುಷಿಯಾಗಿರೋದು ಕಲೀರಿ. So thank you.